ಮಾಡಿದೀವಿ, ಫೋಟೋನು ಕಳಿಸಿದೀವಿ ಸರ್, ಇವತ್ತು ಬರೋಕ್ಕಾಗಲ್ಲ, ಸ್ವಲ್ಪ ಮುಂದೆ ಆಯ್ತಮ್ಮ ಹೇಳ್ತೀನಿ ಅನ್ನೋದ್ ಕಾರಣಕ್ಕೆ ಇವರು ಮುಂದಕ್ಕೆ ಹಾಕಿಲ್ಲ. ಅವತ್ತಿನ ದಿನನೇ ಸೆಕ್ರೆಟರಿಗೆ ಆದೇಶ ಕೊಟ್ಟರು, ಅಮ್ಮ ನೀವು ಬರ್ದೇ ಇರೋದಕ್ಕೆ ಕಾರಣ ಸೆಕ್ರೆಟರಿಗೆ ಆದೇಶ ಕೊಟ್ಟರು, ಸೆಕ್ರೆಟರಿ ಸೆಕ್ರೆಟರಿ ಕೆಲಸಕ್ಕೆ ಬರ್ತಾರೆ ಅಂತ ಇವ್ರು ನಮ್ಗೆ ಲೆಟರ್ ಹಾಕ್ಬೇಕಾಗಿತ್ತು, ಇಲ್ಲ ಫೋನ್ ಮಾಡಿ ತಿಳಿಸ್ಬೇಕಾಗಿತ್ತು. ಏಕ ಏಕೆ ಅಮ್ಮ ನಿನ್ಗೆ ಆದೇಶ ಆಗದೆ ಹೋಗಿ ಒಳಗಡೆ ಕೆಲಸ ಮಾಡು ಅಂತ ಹೆಂಗ್ ಸರ್ ಕಳಿಸಿದ್ರು? ಇವರು ನನಗೆ ಲೆಟರ್ ಹಾಕ್ತಾನೆ, ಅಯ್ಯಮ್ಮನ ಒಳಗಡೆ ಬಿಟ್ರಲ್ಲ, ನಾವ್ ಯಾಕೆ ಇವ್ರಿಗೆ ಲೆಟರ್ ಹಾಕ್ಬೇಕು?
ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಹುಲ್ಲೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಡೆದಿರುವ ಅವ್ಯವಹಾರದ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಎಆರ್ ಅವರು ಕಾರ್ಯದರ್ಶಿ ಅವರಿಗೆ ಬೆಂಬಲ ನೀಡಿ ಅವ್ಯವಹಾರಕ್ಕೆ ಕುಮ್ಮಕ್ಕು ನೀಡಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಹುಲ್ಲೇನಹಳ್ಳಿ ಗ್ರಾಮಸ್ಥರು ಎಆರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಎಆರ್ ಹಾಗೂ ರೈತ ಮುಖಂಡರ ನಡುವೆ ಮಾತಿನ ಚಕಮಕಿ ನಡೆದು ಹೋಯಿತು. ಇನ್ನು ಎಆರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ಇನ್ಸ್ಪೆಕ್ಟರ್ ಸಂತೋಷ್ ಕಾಶ್ಯಪ್ ಅವರು ಆಗಮಿಸಿ ಪ್ರತಿಭಟನಾಕಾರರನ್ನು ಕೈಬಿಡುವಂತೆ ಮನವೊಲಿಸಲು ಯತ್ನಿಸಿದರು. ಈ ವೇಳೆ ಎಆರ್ ಅವರು ನಾವು ಬರುವುದನ್ನು ತಿಳಿದುಕೊಂಡು ಕಚೇರಿಗೆ ಬರದೆ ಎಲ್ಲೋ ಹೋಗಿದ್ದಾರೆ, ಅವರು ಬರುವವರೆಗೂ ನಾವು ಯಾವುದೇ ಪ್ರತಿಭಟನೆಯನ್ನು ಕೈಬಿಡುವುದಿಲ್ಲ ಎಂದು ತಾಕೀತು ಮಾಡಿದರು. ಇದೇ ವೇಳೆ ಎಆರ್ ಅವರು ಸ್ಥಳಕ್ಕೆ ಆಗಮಿಸುವವರೆಗೂ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಎಆರ್ ಬಂದ ನಂತರ ಮಾತಿನ ಚಕಮಕಿ ನಡೆಯಿತು.
ನೋಡಿ ಮಾಡಿದ್ರೆ
ಇಲ್ಲ ಕೇಸ್ ಬಗೆಹರಿಸ್ಕೊತೀವಿ ಫಸ್ಟೇ
ಇರಿ ಇರಿ ಮಾತಾಡೋದು ಒಂದ್ ನಿಮಿಷ, ಒಂದ್ ನಿಮಿಷ ನಿಮ್ನೆ ಮಾತಾಡಕ್ ಬಿಡ್ತೀನಿ ರೀ.
ಇಲ್ಲ, ನೀವು ಸೆಕೆಂಡ್ ಆರ್ಡರ್ ಏನಿದೆ, ಸೆಕೆಂಡ್ ಆರ್ಡರ್ ಪ್ರಕಾರ ಮುಂದುವರಿಸಿ ಸರ್. ಅವ್ರೇನೋ ಒಂದು ಎಂಡೋರ್ಸ್ಮೆಂಟ್ ಕೊಡ್ತಾರೆ, ನೀವು ಕೋರ್ಟ್ ಹೋಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಆ ಥರ ಮಾಡಿ ಫರ್ದರ್ ಏನು ಹಿಂದೆ ಇತ್ತು ಅದು ಮಾಡ್ಕೊಂಡು ಹೋಗ್ತೀರಿ.
ನೀವೇ ಆರ್ಡರ್ ಮಾಡಿ.
ತಪ್ಪೇನಾಗಿಲ್ಲ.
ನೀವು ತಪ್ಪಾಗಿ ನಿಮ್ಮ ನಿಮ್ಮ ಪ್ರಕಾರ ತಪ್ಪಾಗಿಲ್ಲ ಮೇಡಮ್. ಅವರು ಜಟ್ಟಿ ಬಿದ್ದು ಮೀಸೆ ಮಣ್ಣಾಗಲ್ಲ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತೀವಿ ನೀವು. ನೋಡ್ತಾ ಇದೀವಿ ನಾವು. ಬೇಡ ವಿಚಾರ ಬೇಡ, ಕೇಳ್ರಿ.
ಅಂದ್ಕೊಂಡು ನಾವೇನು
ಮೇಡಮ್, ಒಂದ್ ಸೈಡ್ ಮಾತಾಡ್ಬೇಡಿ ಮೇಡಮ್, ಒಂದ್ ಸೈಡ್ ಮಾತಾಡ್ಬೇಡಿ.
ನಾವ್ ಎರಡ್ ಸೈಡು ಒಂದ್ ಸೈಡ್ ಇಲ್ಲ.
ಒಂದ್ ಸೈಡೇ ಮಾತಾಡ್ತಾ ಇರೋದು ನೀವು, ಅವಾಗ್ಲಿಂದ ಮಾತಾಡ್ತಾ ಇರೋದು ಒಂದೇ ಸೈಡ್.
ನೇರವಾಗಿ ಕಾರಣ ನೀವು.
ಒಂದ್ ಸೈಡ್ ನೇರವಾಗಿ ನೀವೇ ಕಾಣ್ತಾ ಇರೋದು.
ಕಾರಣ ನೀವಾಗಿದ್ದೀರಿ. ನೀವು ಅದನ್ನ ಪರಿಶೀಲಿಸಬೇಕಾಯ್ತು ಮೇಡಮ್. ಕಂಪ್ಲೇಂಟ್ ಬಂದಾಗ ನಿಮ್ ಡ್ಯೂಟಿ ಅದು. ನೀವು ಸುಮ್ಮನೆ ಕೂತ್ಕೊಂಡು ಎ ಸಿ ರೂಮಲ್ಲಿ ಸಂಬಳ ತಗೊಳಕ್ ಬಂದಿದ್ದೀರಾ? ಇನ್ನೇನ್ ಮಾಡ್ತಾ ಇದ್ದೀರಿ? ಇನ್ನೇನ್ ಮಾಡ್ತಾ ಇದ್ದೀರಿ?
ನಿಜಾಟಿಗೆ ಬರ್ತೀನಿ ಅಂತ.
ನಿಮ್ಮ ನಿಮ್ಮ
ತಲೆ ಹೊಡ್ದನ ತಂದು ಹಾಕಿದ್ರೆ ಸರಿಯಾಗೋದು. ತಲೆ ಹೊಡ್ದನ ತಂದು ಈಗ ಆಫೀಸ್ಗೆ ಹಾಕಿದ್ರೆ ಸರಿಯಾಗದ ಅವತ್ತು.
ಎರಡ್ ದಾರಿ ಹೋಯ್ತಾ ಇದೀರಿ ನೀವು.
ಆಡಿಟ್ ರಿಪೋರ್ಟ್ ಕೊಡದೆ ಅವ್ರು ತಪ್ಪು ಸರಿ ಹೆಂಗ್ ಗೊತ್ತಾಗ್ತು? ಅದೇ ಆಡಿಟ್ ರಿಪೋರ್ಟ್ ಆಗಿದೆಯಲ್ಲ.
ಆಡಿಟ್ ರಿಪೋರ್ಟ್ ಕೊಡಕ್ ಬಂದಿದ್ಕೆ ನಿಮ್ ಕಂತೆ ಪುರಾಣ ಎಲ್ಲ ಕೇಳಕ್ಕಾಗಲ್ಲ, ಎತ್ಕೊಂಡು ನಡೆಯಮ್ಮ ಅಂತ.
ಕಂಪ್ಲೀಟೇ ಮಾಡಿರ್ಲಿಲ್ಲ.
ಅಲ್ಲ, ಈ ಕಂಪ್ಲೀಟ್ ಆಗಿದೆ ಅಂತಲ್ಲ, ಅದನ್ನ ಪರಿಶೀಲನೆ ಮಾಡಿ ಕ್ರಮ ತಗೋಬೋದಾ?
ಕಂಪ್ಲೀಟ್ ಆಗಿದೆ ಅಂತ ಈಗ ಬೋರ್ಡ್ ಅಲ್ಲಿ ಇಟ್ಟು ಆಫೀಸಿಗೆ ಸಬ್ಮಿಟ್ ಮಾಡ್ತಾ ಇದೀವಿ ಸರ್.
ಅಲ್ಲ ಮೇಡಮ್, ಈ ಮಾತು ಹೇಳಿದ್ದೀರಾ ನೀವು?
ನಾನು ಬಂದಿದ್ದೀನಿ ಮೇಡಮ್.
ಮಾಡಕ್ ಕೆಲಸ ಇಲ್ದಾನೆ ಅಲ್ಲ, ಊರೇ ಗ್ರಾಮದಲ್ಲಿ ಬಾಡಿ ಆಯ್ಕೆ ಮಾಡೋದು, ಗ್ರಾಮದಲ್ಲಿ ಮಾಡಕ್ ಕೆಲಸ ಇಲ್ಲ ಅಂತಲ್ಲ. ಆ ಆ ಬಾಡಿ ಅವರು ನಿಂತ್ಕೊಂಡು ಮೇಂಟೈನ್ ಮಾಡ್ಲಿ ಅನ್ಬಿಟ್ಟು ಆ ಬೇ ಬಾಡಿಗೆ ಇವರು ಧಿಕ್ಕರಿಸ್ತಾವ್ರೆ ಅಂದಾಗ ಇವ್ರು ನಿಂತೆ ಅಧಿಕಾರಿ ನಮ್ಗೇನ್ ಸರ್ ಅವಶ್ಯಕತೆ? ಏನ್ ಅವಶ್ಯಕತೆ ಹೇಳಿ?
ಉಚ್ಚಾಟನೆ ಮಾಡ್ಬೇಕಾದ್ರೆ
ಬಾಡಿ ಉಚ್ಚಾಟನೆ ಮಾಡಿಸ್ಬಿಡಿ ಇವ್ರನ್ನೇ, ಬೇಡ ಬಿಡಿ. ಇಂಥ ಅಧಿಕಾರಿ ನಮ್ಗೇನ್ ಅವಶ್ಯಕತೆ ಇದೆ?
ಬೇಡ ಬೇಡವೇ ಬೇಡ.
ಈ ತರ ಅವಾಚ್ಯ ಶಬ್ದಗಳೆಲ್ಲ ಬೇಡ ಸರ್.
ಅಲ್ಲ, ಬಾಡಿಗೆ ಗ್ರಾಮದವ್ರು ಮಾಡಕ್ ಕೆಮ್ಮೆ ಇಲ್ದೇನೆ ಮಾಡ್ಕೊಂಡಾರ ಇದು ಬಾಡಿ ಆಯ್ಕೆ ಮಾಡ್ತಾರ
ಇಲ್ಲಿ ಮಾತಾಡೋದೇ ಒಂದು, ಇಲ್ಲೇ ಮಾತಾಡೋದೇ ಒಂದು.
ಅಲ್ಲ, ಪುಕ್ಸಟೆ ಮಾಡ್ತಾರ ಹೇಳಿ?
ಕೇಸ ವಾಪಸ್ ತಗ್ಸಿ
ನಾವು ಕಷ್ಟಪಟ್ಟು
ಮೇಡಮ್, ಗ್ರಾಮಸ್ಥರು ಬಾಡಿ ಸುಪ್ರೀಮು, ಗ್ರಾಮದಲ್ಲಿ
ನಿಮ್ಮ ಸಂಬಳ
ನೀವೆಲ್ಲ
ಮೇಡಮ್
ಮೇಡಮ್
ಸುಪ್ರೀಮು.
ಏ ಅಪ್ಪಣ್ಣವ್ರೇ, ಸುಮ್ನಿರಿ ನೀವು, ಮಾತಾಡ್ಲಿ.
ನೀವು ಬಂದದ್ದು ಬಂದವ್ರ ಕೇಳುಕ ಸಮಾಧಾನ ಹೇಳುಕ
ಸುಮ್ನಿರಿ, ಮಾತಾಡ್ಲಿ ಮಾತಾಡ್ಲಿ.
ಇನ್ನೊಬ್ಬ ಸೆಕ್ರೆಟರಿ ಏನ್ ನೀವು ಕ್ರಮಬದ್ಧವಾಗಿ ತೆಗೀರಿ, ತೆಗೆದ್ಬಿಟ್ಟು ಆಮೇಲೆ ನೀವು ನೇಮಕ ಮಾಡ್ಕೊಳ್ಳಿ, ಅದನ್ನ ಯಾರು ಬೇಡ ಅನ್ನಲ್ಲ.
ಅವ್ನು ತಪ್ಪು ಮಾಡಿರ್ತಾನೆ. ಅಲ್ಲ, ಅವ್ನು ತಪ್ಪು ಈಗ ತಪ್ಪು ಮಾಡಿರ್ತಾನೆ, ಅನ್ಯಾಯ ಮಾಡಿರ್ತಾನೆ, ಮೋಸ ಮಾಡಿರ್ತಾನೆ. ಸರಿ, ತಪ್ಪು ಮಾಡಿರ್ತಾನೆ, ಮೋಸ ಮಾಡಿರ್ತಾನೆ, ಅವ್ನು ತೆಗ್ದಾಕೋ ಶಕ್ತಿ ಶಕ್ತಿ ಇಲ್ವಾ?
ನೀವು ತೆಗಿಬೇಕಾದ್ರೆ ಕ್ರಮಬದ್ಧವಾಗಿ ತೆಗಿಬೇಕಲ್ವಾ?
ಅಲ್ಲ, ಹೇಳಿದಾರಲ್ಲ
ಇನ್ನ ಎಷ್ಟು ಕೊಡ್ತಾರೆ?
ಯಾರು
ಮೋಸ ಆಗ್ತಾ ಇದೆ ಇಲ್ಲಿ ಅಂತ.
ಹೇಳಿದ ತಕ್ಷಣ ಆಗುತ್ತೆ ಸರ್, ಅದು ಅವ್ರಿಗೆ ಗುರುತರ ಲೋಪ ಆಗಿ ಬರ್ಬೇಕದು. ಗುರುತರ ಲೋಪ ಆಡಿಟ್ ರಿಪೋರ್ಟ್ ಅಲ್ಲಿ ಬರ್ಬೇಕು, ಆಡಿಟ್ ರಿಪೋರ್ಟ್ ಅಲ್ಲಿ ಬರ್ಬೇಕು.
ಯಾವ ತರ ಗುರುತರ ಲೋಪ ಆಯ್ತು?
ಇಲ್ಲ ನಮ್ಮಲ್ಲಿ sixty four sixty five statutory inspections ಮತ್ತೆ ವಿಚಾರಣೆಗಳಿದೆ, ಅದರಲ್ಲಿ ಸಾಬೀತಾಗಿರ್ಬೇಕು. ಆಗ ಮಾತ್ರ ಬೋರ್ಡ್ಗೆ ಅವ್ರಿಗೆ ತೆಗಿಲಿಕ್ಕೆ ಅಧಿಕಾರ ಇರುತ್ತೆ.
ಈಗ ನೀವು ಅದನ್ನ ಇನ್ಸ್ಪೆಕ್ಷನ್ ಮಾಡ್ಸಿದ್ರ ಮೇಡಮ್?
ಇವ್ರೇನೆ ಲೆಟರ್ ಕೊಡಕ್ ಬಂದಿವಾಗ ಒಂದ್ ಸೀಲ್ ಹಾಕಿಸ್ಕೊಳಕ್ಕೋಸ್ಕರ ಒಂದ್ ಅವರ್ ನಿಲ್ಸಿದಾರೆ.
ನೀನ್ ಯಾಕಮ್ಮ ನಿಂತ್ಕೋಬೇಕಾಯ್ತು? ಚೇರ್
ಅಯ್ಯಯ್ಯಯ್ಯ, ಇರ್ಲಿ ಇರ್ಲಿ, ಆಯ್ತಾಯ್ತು, ಸಾವಧಾನ
ಆಯ್ತು ಗೌಡ್ರೆ.
ಸಾವಧಾನ. ಸರಿ ಸರ್, ಅದಕ್ಕೆ ಹೋಗಿ ಅವ್ರು ಮಾಡಿ ತಪ್ಪೇನು, ನೀವು ಮಾಡಿ ಸರಿ
ಹತ್ರಕ್ ಬಂದಿತ್ತು, ಹತ್ರಕ್ ಬಂದಿತ್ತು.
ಇರ್ಲಿ. ಏನಯ್ಯ, ನಿಮ್ಮ ಸಂಘಕ್ಕೆ ಬಂದು ನಾವು ವಿಸಿಟ್ ಕೊಡ್ತೀವಿ, ನಿಮ್ ಸಂಸ್ಥೆಯಲ್ಲಿ ನಾವು ಆದಷ್ಟು ಪ್ರಯತ್ನ ಮಾಡ್ತೀವಿ, ಏನಾಗಿದೆ ಎಂತಾಗಿದೆ ವಿಚಾರಣೆ ಬರ್ತೀವಿ ಅಂತ ಯಾರು ಬಂದಿಲ್ಲ ಇಲ್ಲಿವರೆಗೂ, ಯಾರು ಬಂದಿಲ್ಲ ಸರ್ ಇಲ್ಲಿವರೆಗೂ. ಇಲ್ಲಿ ಬಂದಿದೀವಿ, ಮತ್ತೆ ಚೇರ್ ಆಫೀಸ್ಗೆ ಹೋಗಿದೀವಿ, ಡಿ ಆರ್ ಆಫೀಸ್ಗೆ ಹೋಗಿದೀವಿ, ಎಂ ಡಿ ಆಫೀಸ್ಗೆ ಹೋಗಿದೀವಿ, ಎಲ್ಲಾ ಕಡೆನೂ ಲೆಟರ್ ಕೊಟ್ಟಿದೀವಿ. ಅವ್ರು ನೋಡಿದ್ರೆ ಎಲ್ಲ ಅಮ್ಮ ನಿಮ್ಮ ಆಡಳಿತ ಮಂಡಳಿನೇ ಸುಪ್ರೀಮು. ಇಲ್ಲಿವರೆಗೂ ಸೆಕ್ರೆಟರಿ ತಗೊಳಕ್ಕೆ ಇವರು ಪರ್ಮಿಷನ್ ಕೊಟ್ಟಿಲ್ಲ ನಮ್ಗೆ. ಸುಮ್ನೆ ಟೆಂಪ್ರವರಿಗೆ ಸಂಸ್ಥೆ ಹಾಳಾಗ್ಬಾರ್ದು ಅಂತ ನಾವು ಕೆಲಸ ಮಾಡ್ತಾ ಇದೀವಿ, ಸಂಸ್ಥೆ ಹಾಳಾಗ್ಬಾರ್ದು, ಜನಗಳಿಗೆ ಮೋಸ ಆಗ್ಬಾರ್ದು, ಅನ್ಯಾಯ ಆಗ್ಬಾರ್ದು ಅಂತ ಕೆಲಸ ಮಾಡ್ತಾ ಇದೀವಿ.
ಅಮಾನತುಗೊಳಿಸಿದ್ವಿ, ಅವ್ರಿಗೆ ಕೆಲಸ ಕೊಟ್ಟಿರಲಿಲ್ಲ. ಅವರ ಬದಲಾಗಿ ಆ ಪ್ರಭಾರವಾಗಿ ಗೌತಮ್ ಅವ್ರನ್ನ ಕೊಟ್ಟಿದ್ವಿ. ಗೌತಮ್ ಅವ್ರಿಗೆ ಕೆಲಸ ಏನೋ ಕಾರಣಾಂತರಗಳಿಂದ ಒಂದು ತಿಂಗಳು ಕೋರ್ಟಿಗೆ ಬರಲಿಲ್ಲ, ಒಂದು ತಿಂಗಳು ಹಾಜರಾಗಲಿಲ್ಲ ಅವರು. ಸೊ ಆ ಸಂದರ್ಭದಲ್ಲಿ ಅವರು ಇಮಿಡಿಯೇಟ್ ಆಗಿ ಮೇಡಮ್ ಅವ್ರ ಹಳೆ ಸೆಕ್ರೆಟರಿ ಚಾರ್ಜ್ನ ಕೊಟ್ಟಿದ್ದಾರೆ. ಕೊಡ್ಬೋದಾ ಅಂತ ಹೇಳಿ ಆರೋಪ ಅವ್ರ ಮೇಲೆ ನಡೀತಾ ಇದೆ. ಆರೋಪ ಇದೆಯಲ್ಲ ಅವ್ರ ಮೇಲೆ, ಆರೋಪ ಇರೋದ್ರೆ ಅವ್ರಿಗೆ ಹೇಗೆ ಚಾರ್ಜ್ ಕೊಟ್ಟರು ನಿಮ್ಮ ಜೆ ಆರ್ ಕೇಳೋದು.
ಎಲ್ಲಿ ಆರೋಪ ಇದೆ?
ಒಂದು ನಿಮಿಷ ಮೇಡಮ್, ಆರೋಪ ಮಾಡಿಕೆ ಇಷ್ಟ ಗಲಾಟೆ ಆಗ್ತಾ ಇರೋದು. ಏನ್ ಮಾಡ್ತಾ ಇರಿ ನೀವು?
ಅಲ್ಲಲ್ಲ, ಆರೋಪ ಅಂತ ಸರ್, ಈಗ ಆರೋಪ ಸಾಬೀತಾಗಿದೆ
ಆರೋಪ ಅಂದ್ರೆ ಯಾವ್ದು ಅಂತ ಕೇಳ್ತಾ ಇದ್ರ? ಕಂಪ್ಲೇಂಟ್ ಅಲ್ಲ ರೀ, ಬಾಡಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಮೇಡಮ್ ಹಂಗೆಲ್ಲ ಆರೋಪ ಅದು ಸಾಬೀತಾಗಿಲ್ಲ.
ಯಾರು ಸಾಯ್ತಿತ್ತಲ್ಲ.
ಆರೋಪ
ಒಂದ್ ನಿಮಿಷ ಕೇಳಿ ಇಲ್ಲಿ, ಆರೋಪ ಅಂತ ಮಾಡಿದ್ದಾರೆ, ಆರೋಪ ಅಂತ ಮಾಡಿದ್ದಾರೆ.
ಆರೋಪಿ ಅಪರಾಧಿ ಬೇರೆ.
ಈಗ ಅದನ್ನ ನೀವು ಅದೇನೋ ಹೇಳ್ತಾರೆ, ಅದೇನೋ ಅವ್ರು ಬರ್ದಿಲ್ಲ ಮಾಡಿಲ್ಲ, ನೀವು ಆರ್ಡರ್ ಮಾಡಿದೀರಾ, ಆರೋಪ ಅಂತೂ ಇದೆ ಅಲ್ವಾ? ಅದನ್ನ ಹೇಳ್ತಿದ್ದಾರೆ ಅವ್ರು ಬಿಡಿ.
ಅವ್ರ ಮಟ್ಟದಲ್ಲಿ ಇದೆ ಸರ್. ಹೌದು,
ಹ್ಮ್
ಅವ್ರ ಮಟ್ಟಕ್ಕಲ್ಲ ಮೇಡಮ್, ನಿಮ್ಮ ಮಟ್ಟದಲ್ಲೂ ಇದೆ.
ಓಕೆ, ಆರೋಪ ಇದೆಯಲ್ಲ ಮೇಡಮ್ ಅವರೇ, ಆರೋಪ ಇದ್ದಾಗ ಒಬ್ಬ ವ್ಯಕ್ತಿಗೆ ನೀವು ಯಾವ ರೀತಿ ಯಾವ ರೀತಿ ಚಾರ್ಜ್
ಅದ್ಯಾವ್ದೋ ಸಿಕ್ಸ್ಟಿ ಫೋರ್ ಯಾವ್ದೋ ಎಂಕ್ವೈರಿ ಅಂತ ಹೇಳಿದ್ರಲ್ಲ ಮೇಡಮ್, ಅದ್ಯಾವ್ದೋ ಸಿಕ್ಸ್ಟಿ ಫೋರ್ ಎಂಕ್ವೈರಿ ಹೇಳಿದ್ರಲ್ಲ, ಯಾವ ಎಂಕ್ವೈರಿ ಮೇಡಮ್? ಒಂದ್ ನಿಮಿಷ, ಸಿಕ್ಸ್ಟಿ ಫೋರ್ ಎಂಕ್ವೈರಿ ಯಾವ್ದೇ ಮೇಡಮ್ ಅದು?
ಏ, ಸುಳ್ಳು ಹೇಳ್ತೀರಲ್ರಿ, ನೀವು ಬಂದಿತ್ತಿಲ್ವಾ?
ಏ ನೀವೇ ಬಂದ್ಬಿಟ್ಟು ನೀವೇ ಎಂಕ್ವೈರಿ ಮಾಡ್ಕೊಂಡಾಗ ತಪ್ಪು ಸಾಬೀತ್ ಆಯ್ತಲ್ರಿ?
ನೀವು ಬಂದಿತ್ತಿಲ್ವಾ ಎಂಕ್ವೈರಿ ಮಾಡಿದಾಗ?
ಅದು ತಪ್ಪು ಸಾಬೀತ್ ಆಯ್ತಲ್ಲ, ಅದು ಸಾಬೀತ್ ಆಯ್ತಲ್ರಿ, ಅದು ಸಾಬೀತ್ ಆಯ್ತಲ್ಲ ಅದು.
ನೀವು ಬಂದಿತ್ತಿಲ್ವಾ? ಅಲ್ಲೇ ಕುಂತಿತ್ತಿಲ್ವಾ? ಸುಳ್ಳು ಯಾಕ್ರೆ ಹೇಳ್ತೀರಾ ನೀವು? ಸುಳ್ಳು ಯಾಕ್ರೆ ಹೇಳ್ತೀರಾ?
ನೀವು ಬಂದಿದ್ರಲ್ಲ, ಯಾರು ಯಾರು ಮೈಸೂರು ಡಿಸ್ಟ್ರಿಕ್ಟ್ ಹಾಕಿದ್ರಲ್ಲ, ತಪ್ಪು ಅಂತ ಸಾಬೀತಾಯ್ತು ಅಲ್ವೇ ಮೇಡಮ್?
ಈಗ ಮೇಡಮ್ ಈಗ ನೀವು ಏ ಸುಮ್ಮನೆ ಇಲ್ಲಿ ಆದೇಶ ಮಾಡಿದಿರಲ್ಲ, ಅದ್ರ ಮೇಲೆ ಅವ್ರು ಹೈಯರ್ ಕೋರ್ಟ್ಗೆ ಹೋಗ್ಬೇಕು ಅಂದ್ರೆ ಅವ್ರು ಹೋಗ್ತಾರೆ,
ತಪ್ಪು ಅಂತ ಸಾಬೀತಾಯ್ತು.
ಅಲ್ಲಿಗೆ ಹೋಗ್ಬೇಕು ಸರ್.
ಅವ್ರು ಹೋಗ್ತಾರೆ ಬಿಡ್ತಾರೆ, ಅದು ಅವ್ರಿಗೆ ಸೇರಿದ್ದು. ಈಗ ನೀವು ಯಾರನ್ನ ಈಗ ಅಪಾಯಿಂಟ್ ಮಾಡಿದಿರಲ್ಲ ಮೇಡಮ್, ಈಗ ಅದ್ರಲ್ಲಿ ನೀವು ನ್ಯೂಸೆನ್ಸ್ಗಳಾಗ್ತಾ ಇದೆ. ಆ ವಿಚಾರದಲ್ಲಿ ನೀವು ಮಾತಾಡ್ಬಿಟ್ಟು ಒಂದು ಡಿಸಿಷನ್ ತಗೊಂಡು ಯಾರಾದ್ರೂ ಬೇರೆ ಸೂಕ್ತವಾದ ಪರ್ಸನ್ ಹಾಕಿ, ಆಮೇಲೆ ಅದೇನು ಫರ್ದರ್ ಏನಾಗುತ್ತೆ ಅದು ಆಮೇಲೆ ಆಗಲಿ.
ಆ ಥರ ಮಾಡ್ಲಿ.
ಈಗ ನಾವು ಈಗ ನೀವು ಅಲ್ಲಿ ಯಾರನ್ನ ಇದು ಮಾಡ್ತೀರಿ, ಅದು ಸುಮ್ಮನೆ ನ್ಯೂಸೆನ್ಸ್ಗಳಾಗೋದು ಬೇಡ, ಆಯ್ತಾ? ಈಗ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ, ಈಗ ಅವ್ರು ನೆಕ್ಸ್ಟ್ ಅದನ್ನ ಅಪ್ಪೀಲ್ ಹೋಗ್ತಾರೆ, ಡಿ ಆರ್ ಕೋರ್ಟಲ್ಲಿ ಏನಾಗ್ತದೆ ಫರ್ದರ್ ಅದೇನಾಗುತ್ತೋ ಆಗುತ್ತೆ.
ಅದು ಎನ್ಕ್ವೈರಿ ಆಗಲಿ ಸರ್. ಅದು
ಅದೇನ್ ಮಾಡ್ತಾರೋ ಅದು ಅವ್ರಿಗೆ ಸೇರಿದ್ದು, ಹೋಗ್ತಾರೋ ಬಿಡ್ತಾರೋ. ಈಗ ಸದ್ಯಕ್ಕೆ ಅದು ಯಾರ ಮೇಲೆ ಆರೋಪ ಇದೆ ಅವ್ರನ್ನ ಅಲ್ಲಿ ಹಾಕಿರೋ ತಿರ್ಗಿ ನ್ಯೂಸೆನ್ಸ್ ಆಗ್ತದಲ್ಲ ಮೇಡಮ್ ಇದು.
ಮಲ್ಲಿಕಾರ್ಜುನ
ಅದ್ ಮಾಡ್ತಾರ, ಅದ್ ಮಾಡೋದ್ ಬೇಡ. ಸ್ವಲ್ಪ ನೀವು ನಿಮ್ಮ ಸೀನಿಯರ್ಸ್ನ ಕೇಳ್ಬಿಟ್ಟು ಮೇಡಮ್ ಅವ್ರೇನ್ ಡಿಸಿಷನ್ ತಗೋತಾರೆ ತಗೊಂಡು ಒಂದು ಡಿಸಿಷನ್
ಸರ್, ಇವಾಗ ಎಮ್ I ಇವ್ರ ಹತ್ರ ಹೋಗಿದಾರಲ್ವಾ ಸರ್, ಹಳೆ ಸೆಕ್ರೆಟರಿ ಆದೇಶ ತಗೊಂಡು ಹೋಗಿದಾರಲ್ವಾ, ಅವ್ರಿಗೆ ಇವರು ಒಂದು ಎಂಡಾಸ್ಮೆಂಟ್ ಕೊಡ್ಲಿ ಸರ್.
ಯಾರು ಏನಂತ
ಸರ್ ಸೈನ್ ಕೊಡ್ಬೇಕು, ಕೊಟ್ಬಿಡ್ಲಿ ಸೈನ್.
ನಾವು ನಿನ್ನನ್ನ ತಗೊಳಕ್ ಆಗಲ್ಲ ಅಂತ ಒಂದು ಎಂಡಾಸ್ಮೆಂಟ್ ಡೈರಿ ಅವ್ರು ಕೊಡ್ಬೇಕು ಸರ್, ಬೋರ್ಡ್ ಅವ್ರು ಕೊಡ್ಬೇಕು.
ಮೇಡಮ್, ಮೂರ್ ಟ್ರಿಪ್ ಕೊಟ್ಟಿದಾರಂತಲ್ಲ.
ನನಗ್ ಗೊತ್ತಾ?
ಇವತ್ತು ಕೊಡ್ತೀವಿ
ಆಯ್ತು, ಅವ್ರು ಕೊಟ್ರೆ ಏನು
ನನಗ್ ಗೊತ್ತೇನಪ್ಪ,
ಕೊಡ್ರ
ಈಗ ಆಯ್ತು, ಕೊಡ್ತಾರೆ, ಕೊಟ್ಟಿಲ್ಲ, ಕೊಡ್ತಾರೆ.
ನಾನು ಹೇಳ್ತಾ ಇರೋದು ಸರ್, ಏನು ಹೇಳ್ತಾ ಇದ್ದೀನಿ.
ಈಗ ಮೇಡಮ್ ಕೊಡ್ತಾರೆ, ಆಯ್ತು.
ಸರ್ ಇಲ್ಲ ಸುಮ್ಮನೆ ಸರ್, ಸರ್ ಸುಮ್ಮನೆ ಸರ್, ನಾನೊಂದ್ ಎರಡು ಮಾತಾಡ್ತೀನಿ.
ಅವ್ರು ಎಂಡಾಸ್ಮೆಂಟ್ ಕೊಡ್ಲಿ ಸರ್, ಎಂಡಾಸ್ಮೆಂಟ್
ತಡಿಮ್ಮ ನಿಮಿಷ.
ಅವ ಇರವ
ಇದು ನಮ್ಮ ಸಂಘಕ್ಕೆ ಸಂಸ್ಥೆಗೆ ಅಮ್ಮ ಸೆಕ್ರೆಟರಿ ಮಾಡಿರೋ ತಪ್ಪಾದ್ರು ಏನು, ನೀವು ಮಾಡಿರೋ ತಪ್ಪಾದ್ರು ಏನು? ಹಿಂದೆ ಹದಿನೇಳು ಎಷ್ಟು ಎರಡ್ ಸಾವಿರದ ಆರರಿಂದ ಹದಿನೇಳರ ತನಕನೂ ನಮ್ಮ ಊರಲ್ಲಿ ಬೋರ್ಡ್ ಅನ್ನೋದೇ ಇರ್ಲಿಲ್ಲ. ಲೇಡೀಸ್ ಡೈರಿ ಅದು ಮಹಿಳೆ ಸಹಕಾರ ಸಂಘ ಅಂತ ಉಲ್ಲೇನಹಳ್ಳಿ. ಮಹಿಳೆ ಕೆಲಸ ಮಾಡಿಲ್ಲ ಅಲ್ಲಿ. ಸೆಕ್ರೆಟರಿ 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 ಗಂಡ, ಅವಳ ಗಂಡ, ಅವ್ರ ಅಣ್ಣ, ಇವ್ರು ಮಾತ್ರ ಕೆಲಸ ಮಾಡಿದ್ರು. ಲೇಡೀಸ್ ಯಾರು ಕೆಲಸನೇ ಮಾಡಿಲ್ಲ. ಬೇರೆಯವ್ರಿಗೆ ಅವಕಾಶನೇ ಕೊಟ್ಟಿಲ್ಲ. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನೇಳರ ತನಕನೇ ಬೇರೆಯವ್ರಿಗೆ ಅವಕಾಶ ಕೊಟ್ಟಿಲ್ಲ. ಪ್ರತಿ ಒಂದು ಯಾವುದೇ ಒಂದು ಸ್ವಂತಕ್ಕೆ ಸರ್ಕಾರದಿಂದ ಏನೇ ಅನುದಾನ ಬಂದ್ರು ಸ್ವಂತಕ್ಕೆ ಬಳಸ್ಕೊಂಡವ್ರು. ನಮ್ಮ ಉತ್ಪಾದಕರಿಗೆ ಏನೂ ಇಲ್ಲ. ಏನೋ ಅಷ್ಟೇ ಇಷ್ಟ ನಾಲ್ಕು ರೂಪಾಯಿ ಬೋನಸ್ ಕೊಟ್ಟವ್ರೆ ನಮ್ಗೇನೆ. ನಾಲ್ಕು ರೂಪಾಯಿ ಬೋನಸ್ ಬರ್ಬೋದು ಒಂದು ವರ್ಷಕ್ಕೆ. ನಾಲ್ಕು ರೂಪಾಯಿ ಬೋನಸ್ ನಾನೇ ತಗೊಂಡಿದ್ದೀನಿ.
ಬರೀ ನಾಲ್ಕು
ನಾಲ್ಕು ರೂಪಾಯಿ ಒಂದು ವರ್ಷಕ್ಕೆ. ಇಷ್ಟೇನ ನೀವು ಅರ್ಧ ಹಾಕಿರೋದು ಹಾಲು ಹಾಕ್ತೀನಿ ನಾನು, ನಾನು ಇವಾಗ ಹಾಕ್ತೀನಿ.
ಎಷ್ಟು ಎಷ್ಟು ಹಾಲು ಹಾಕ್ತಿದ್ರಿ ಮೇಡಮ್ ನೀವು?
ಅವಾಗ ಎರಡೇ ಲೀಟರ್ ಹಾಕಿರ್ಬೋದು.
ಅಲ್ಲ,
ನಾಲ್ಕು ರೂಪಾಯಿ ಬೋನಸ್ ಕೊಟ್ಟವ್ರೆ ಒಂದು ವರ್ಷಕ್ಕೆ.
ಸರಿ ಆಯ್ತಮ್ಮ. ನಿಮ್ಗೆ
ಮಂಡಳಿ ಎಲ್ಲ ತೀರ್ಮಾನ ಮಾಡಿ ಸೆಕ್ರೆಟರಿ ಆಡಳಿತ ಮಂಡಳಿ ಎಲ್ಲ ತೀರ್ಮಾನ ಮಾಡಿದಾಗ ನೀವು ಯಾರಿಗಾರು ಕೊಟ್ಕೋಬಹುದು ಅಂತ ಸೆಕ್ರೆಟರಿ ಅವರು ಪ್ರೈವೇಟ್ ಇರಲಿ ಇಲಾಖೆಗೆ ಇರಲಿ ಯಾರಿಗಾರು ಕೊಟ್ಕೋಬೋದು, ನಿಮ್ ಇಷ್ಟ. ಸರಿ ಆಯ್ತು, ನಿಮ್ ಇಷ್ಟ ಅಂದ್ಮೇಲೆ ಈಗ ನಾವು ಪ್ರೈವೇಟ್ ಕೊಡ್ಬೇಕು ಅಂತ ಇದ್ದೀವಿ. ಪ್ರೈವೇಟ್ ಆಯ್ತು ಆಯ್ತು ಅವ್ರಿಗೆ ಕೊಡಿ ಅಂತ ರೆಸಲ್ಯೂಷನ್ ಪಾಸ್ ಮಾಡಿ ಪಾಸ್ ಮಾಡಿ ಅವರು ಏನ್ ಮಾಹಿತಿ ಕೊಟ್ಟರು ಅದ್ರ ಪ್ರಕಾರ ನಾವು ಅವ್ರಿಗೆ ತಗೊಂಡೋಗಿ ಆಡಿಟ್ಗೆ ಅಮೌಂಟ್ ಮಾತ್ರ ನಾವು ಕೊಟ್ವಿ, ಮಿಕ್ಕ ಮಾಹಿತಿ ಎಲ್ಲ ಅವರೇ ಕೊಡ್ತಾರೆ. ಯಾರು ಸೆಕ್ರೆಟರಿ ಅವರು. ಮಿಕ್ಕ ಮಾಹಿತಿ ಎಲ್ಲ ಕೊಟ್ಮೇಲೆ ಅವರು ಅವ್ರನ್ನು ಕರೆದು ನಮ್ಮನ್ನು ಕರೆದು ಕರೆದ್ಬಿಟ್ಟು ಅಮ್ಮ ಸ್ವಲ್ಪ ವ್ಯತ್ಯಾಸ ಕಂಡು ಬರ್ತದೆ, ಕೊಟ್ಟಿರೋ ಮಾಹಿತಿಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬರ್ತದೆ ಅಂತ ಅವ್ರು ಕರೆದು ಅವ್ರನ್ನು ಕರೆಸಿ ನಮ್ಮನ್ನು ಕರೆಸಿ ಮಾತಾಡಿದ್ರು. ಏನಪ್ಪ ಅದು ಮಾತಾಡಿದ್ದು ಅಂದ್ರೆ, ಆಡಿಟಲ್ಲಿ ರೆಸಲ್ಯೂಷನ್ ಮಾಮೂಲಿ ಇದು ತಿಂಡಿ ಮೂಟೆಯಲ್ಲಿ ವೋಚರ್ ಹರಿತಾರೆ, ಅದರಲ್ಲಿ ಸಾವಿರದ ನೂರ ಎಪ್ಪತ್ತು ರೂಪಾಯಿ ನಮ್ಮಲ್ಲಿ ಮಾರಿರೋದು ಮಾರಾಟ ಆಗಿರೋದು. ಅವ್ರು ತೋರಿಸಿರೋದು ಆಡಿಟ್ಗೆ ಸಾವಿರದ ನೂರ ಅರವತ್ತು ರೂಪಾಯಿ, ಹತ್ತು ರೂಪಾಯಿ ವ್ಯತ್ಯಾಸ ಕಂಡು ಬಂತು. ಹತ್ತು ರೂಪಾಯಿ ವ್ಯತ್ಯಾಸ ಕಂಡು ಬಂತು ಅಂತ ಸೆಕ್ರೆಟರಿ ಅವ್ರು ಹೇಳಿದ್ರು, ಇಲ್ಲ ಸರ್ ನಾನು ಹಂಗೆ ಮಾಡಿಲ್ಲ, ಮಾಡಿರೋದು ನೀವು ಕೊಟ್ಟಿರೋ ಮಾಹಿತಿ ಇಲ್ಲಿ ಕೊಟ್ಟಿರೋ ಮಾಹಿತಿ ಎರಡು ನೋಡಿ ಅಂತ ಅವ್ರಿಗೆ ಏಕಾಏಕಿ ಹೇಳಿದ್ರು. ಸರಿ ಸರಿ ಆಯ್ತು, ನಾನು ಇನ್ನೊಂದ್ಸಲ ನೋಡ್ಬಿಟ್ಟು ಏನ್ ಮಾಹಿತಿ ಇರಂತೆ ಮಾಹಿತಿ ಏನೋ ತಪ್ಪಾಗಿದೆ ಒದಗಿಸ್ಕೊಡ್ತೀನಿ ಅಂತ ಒಪ್ಕೊ ಬಂದ್ರು. ಸರಿ ಆಯ್ತು. ಮತ್ತೆ ಲೆಕ್ಕಾಚಾರದಲ್ಲಿ ತಪ್ಪು ಬರವಣಿಗೆ ಬರ್ತಿದ್ದಾರೆ ಅಮ್ಮ. ಸರ್ ನಾನು ಮಾಡಿಲ್ಲ ಅಂತ. ನೀವು ನೋಡಿ ಅಮ್ಮ, ನೋಡಿ ನಾಳೆ ಬರ್ತೀರಾ, ನಾನು ತೋರಿಸ್ತಾ ಇದ್ದೀನಿ, ಏನಾರ ತಪ್ಪು ಏನಾರ ಏನಾರ ಮಾಹಿತಿ ಅದನ್ನು ತಂದ್ಕೊಡಿ, ಅದನ್ನು ಪರಿಶೀಲನೆ ಮಾಡಿ ಮಾಡ್ತೀವಿ ಅದು. ಸರಿ ಆಯ್ತು ಕೊಡ್ತೀನಿ ನಾನು. ಅದು ಅವ್ರು ಬಿಟ್ಟಿದ್ದು ಸರ್, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಅದೇನ್ ಮಾಹಿತಿ ಕೊಡ್ತಾರೆ ಅವ್ರು ಯಾವ ರೀತಿ ರೆಕಾರ್ಡ್ ಕೊಡ್ತಾರೆ ಅದ್ರ ಪ್ರಕಾರ ಅವ್ರು ಮಾಡ್ತಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಹಾಗಾಗಿ ಮತ್ತೆ ಇನ್ನೇನು ಯಾವ್ದೋ ವೇತನ ಬಾಕಿ ಅಂತ ಸ್ವಲ್ಪ ಹಾಕೊಂಡಿದ್ರು. ವೇತನ ಬಾಕಿ ನಾವು ಕೊಡ್ಬೇಕಾಗಿಲ್ಲ, ನಾವು ಬಂದು ಇದ್ದಾಗ ಕರೆಕ್ಟಾಗಿ ಕೊಟ್ಕೊಂಡ್ ಬಂದಿದೀವಿ ಸಂಬಳನ. ಅವ್ರ ಸಂಬಳ ಬಾಕಿ ಬರ್ಬೇಕು ಅಂತ ನಮ್ಗೆ ಒಂದ್ ಲಕ್ಷದವರೆಗೂ ಸಂಬಳ ಬರ್ಬೇಕು ಅಂತ ಹಾಕ್ಸಿದ್ರು. ಅಧ್ಯಕ್ಷರಿದ್ರು, ಅಧ್ಯಕ್ಷರ ಮಗ ನೋಡಿ ಇಲ್ಲಿ ತನಕ ನಮ್ ತಾಯಿ ಇದ್ರು, ಇಲ್ಲಿ ತನಕ ನಮ್ ತಾಯಿ ಇದ್ರು. ಈಗ ನಮ್ ತಾಯಿ ಈಗ ರಾಜೀನಾಮೆ ಕೊಟ್ಟು ಕೆಳಗೆ ಇಳಿತಾ ಇದಾರೆ, ಆ ಸ್ಥಾನಕ್ಕೆ ಬೇರೆಯವ್ರು ಬರ್ತಾವ್ರೆ. ನಾಳೆ ದಿವಸ ಹೆಚ್ಚು ಕಮ್ಮಿ ಏನಾರ ಆಯ್ತು ಅಂದ್ರೆ ಕೊಡ್ಲೇಬೇಕು ಮಾಡ್ಲೇಬೇಕು ಅಂತಂದ್ರೆ ನಾನ್ ಜವಾಬ್ದಾರಿ ಅಲ್ಲ. ಏನೇ ಇರ್ಲಿ ಇಲ್ಲಿ ಏಕಾಏಕಿ ಹೇಳ್ಬಿಡಿ ಅಂದ್ರೆ ಇಲ್ಲಪ್ಪ ಕೊಡಂಗಿಲ್ಲ, ನಮ್ಗೆ ಯಾವ್ದು ಬರಂಗಿಲ್ಲ ಅಂತ ಒಪ್ಕೊಂಡು ಅವರು ರಾಜೀನಾಮೆ ಕೊಟ್ಟು ನಮ್ಮ ಸ್ಥಾನ ಕೂರ್ಸೋರು. ಅವ್ರು ಇಲ್ಲೇ ಇದ್ದಾರೆ. ಆಗ ಇಲ್ಲ ಅಂತ ಒಪ್ಕೊಂಡವ್ರು ಹಾಡಿಟ್ಟಲ್ಲಿ ನಮ್ಗೆ ವೇತನ ಬಾಕಿ ಅಂತ ಅರವತ್ ಸಾವಿರ ತೋರಿಸಿದ್ದಾರೆ. ನಲ್ವತ್ ಸಾವಿರ ವೇತನ ಬಾಕಿ ತೋರ್ಸವ್ರೆ, ಮತ್ತೆ ಅರವತ್ ಸಾವಿರ ಕಾರ್ಯದರ್ಶಿ ಮುಂಗಡ ಅಂತ ತೋರ್ಸವ್ರೆ. ಆ ಮುಂಗಡ ಅಂತ ಏನು ನಮ್ಗೆ ಅವ್ರ ವಿಚಾರ ನಮ್ಗೆ ಗೊತ್ತಿಲ್ಲ, ಅವ್ರು ಯಾವಾಗಿಂದನ ತೋರ್ಸ್ಕೊಂಬಂದಿದ್ರೆ ಅದನ್ನೆಲ್ಲ ಸೇರಿ ನಮ್ಗೆ ಒಂದ್ ಲಕ್ಷ ರೂಪಾಯಿ ವೇತನ ಬರ್ಬೇಕು ಅಂತ ತೋರ್ಸವ್ರೆ. ನಾವ್ ಕೊಡೋದಿಲ್ಲ, ನಮಗ್ ಗೊತ್ತಿಲ್ಲ ವಿಚಾರ. ನಾವ್ ಇರೋವರೆಗೂ ಎರಡ್ ಸಾವಿರದ ಇಪ್ಪತ್ತಿಂದ ಇಪ್ಪತ್ತೆರಡರಿಂದ ಇಲ್ಲಿ ತನಕ ನಿನ್ಗೆ ಯಾವ ತರ ಕೆಲಸ ಮಾಡಿದ್ಲಿ, ಟೆಸ್ಟರ್ಗೆ ಇರ್ಲಿ, ತೊಳೆಯರ್ಗೆ ಇರ್ಲಿ, ನಿನ್ಗೆ ಇರ್ಲಿ, ಕರೆಕ್ಟಾಗಿ ಪೇಮೆಂಟ್ ಮಾಡಿದ್ವಿ.
ಅವರಿಬ್ರು ಪೇಮೆಂಟ್ ಮಾಡಿ ನಿನಗ್ ಮಾಡ್ದಿರಂತದ್ ಇಲ್ಲ. ನಾವು ಚರ್ಚೆ ನಡೀತು, ಅವ್ರು ಮಾಡಿ ನಿನಗ್ ಮಾಡ್ದಿರಂತದಿಲ್ಲ, ಮೂರ್ ಆಳ್ಗೂ ಒಟ್ಟಿಗೆ ಪೇಮೆಂಟ್ ಮಾಡಿವಿ ಅಂದಾಗ ಇಲ್ಲ ನಮಗ್ ಮಾಡ್ಲೇಬೇಕು ಮಾಡಿಬೇಕು, ಹಿಂದಿನ ಅಧ್ಯಕ್ಷರು ಕೊಡ್ಬೇಕಾಗಿತ್ತು, ಅವ್ರನ್ನು ಕರೆಸ್ತು, ಹಿಂದಿನ ಅಧ್ಯಕ್ಷರು ಕರೆಸ್ತು, ಅವರು ಕೂತ್ರು ನಾವು ಕೂತು ಮೀಟಿಂಗ್ ಚರ್ಚೆ ಮಾಡಿದಾಗ ಇಲ್ಲ ನಾನು ಯಾವ್ದು ಕೊಡಂಗೆ ಇಲ್ಲ ಅಂತ ಅವ್ರು ಹೇಳಿದ್ರು. ನೀವ್ ಯಾವತ್ತು ಒಪ್ಕೊಂಡ್ರಲ್ಲ ನಮ್ಗೆ ಯಾವ್ದು ಕೊಡಂಗಿಲ್ಲ ಅಂತ, ಇವತ್ತು ಯಾಕೆ ಈ ರೀತಿ ತೋರಿಸಿದಾರೆ ಆಡಿಟಲ್ಲಿ ಅಂತ ಚರ್ಚೆ ನಡೆದಾಗ ಅವ್ರು ಆಯ್ತು ಸರಿ ಬಿಡಿ, ಏನು ಬರ್ಲಿಲ್ಲ ಅಂದ್ರೆ ಈಗ ಒಂದು ಮೀಟಿಂಗ್ ಪಾಸ್ ಮಾಡ್ಬಿಟ್ಟು ಯಾರಿಗ ಆಡಿಟರ್ ಕೊಡ್ಬೇಕು, ನೀವು ವೇತನ ಬಾಕಿ ಅಂತ ಏನು ಬರಂಗಿಲ್ಲ ಅಂದ್ರೆ ಅಮ್ಮ ನಾವು ರಿಪೋರ್ಟ್ ನಿಮಗೆ ಕೊಡ್ತೀವಿ, ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿ, ಬರ್ಲೇಬೇಕು ಅಂತಂದ್ರೆ ನಾವು ರಿಪೋರ್ಟ್ ಕೊಡಕ್ ಆಯ್ಕಿಲ್ಲ. ಸರಿ ಆಯ್ತು, ನಾನು ಏನೇ ವ್ಯತ್ಯಾಸ ಬಂದ್ರು ನಾನು ಕಟ್ಕೊಡ್ತೀನಿ ಅಂತ ಅವ್ರು ಬರ್ಕೊಟ್ರು. ಯಾರು ಜಿಂಕು ವ್ಯತ್ಯಾಸ ಮತ್ತೆ ಪಶು ಆಹಾರದಲ್ಲಿ ಮತ್ತೆ ಇನ್ನು ಸ್ವಲ್ಪ ವೋಚರ್ಗಳು ಕೊಟ್ಟೇ ಇಲ್ಲ ಸರ್ ಅವರು, ವೋಚರ್ಗಳು ಕೊಟ್ಟಿಲ್ಲ, ಬಿಲ್ಗಳು ಕೊಟ್ಟಿಲ್ಲ, ಹಾಲ್ ಮಾರಾಟಕ್ಕೆ ಆಗ್ಲಿ ಇನ್ನೊಂದಕ್ಕೆ ಆಗ್ಲಿ ಬಿಲ್ಗಳು ಕೊಟ್ಟಿಲ್ಲ. ಹಾಲ್ ಬಾಕಿ ಅವ್ರು ಒಂದ್ ಲಕ್ಷದ ಏಳು ಸಾವಿರ ರೂಪಾಯಿ ಏನೋ ಅವ್ರು ತೋರ್ತಾರೆ ಉಸುಲಾತಿ ಬಾಕಿ ಸೆಕ್ರೆಟರಿ ಅವರಿಂದ ಅಂತ ತೋರ್ಸಿರತ್ತೆ, ನೀವು ಈ ತರ ಕಟ್ಬೇಕಂತೆ ಆಡಿಟರ್ ತೋರ್ಸವ್ರೆ ಅಂದಕ್ಕೆ ನಾನು ಅಷ್ಟು ತಪ್ಪು ಮಾಡಿಲ್ಲ, ತಪ್ಪು ಮಾಡಕ್ಕೆ ನಾನು ಆ ತರ ಹೋಗಿಲ್ಲ ಅಲ್ಲ, ಅದ್ ನಮಗ್ ಗೊತ್ತಿಲ್ಲ, ನೀವು ಕೊಟ್ಟಿದ್ದಾರೆ ಅವ್ರು ಮಾಡಿದ್ದಾರೆ, ನಮಗ್ ಗೊತ್ತಿಲ್ಲ, ಅವ್ರು ಅಂತ ನೀವು ಅಂತ ನಾವು ಸುಮ್ಮನೆ ಇದ್ವಿ, ನಾವು ಅಮೌಂಟ್ ಕೊಟ್ಟ ಸುಮ್ಮನೆ. ಅಷ್ಟಕ್ಕೆ ಇವರು ಹಿಂದಿನ ಹಿಂದಿನ ಡೇಟಲ್ಲಿ ಎಂಟನೇ ತಿಂಗಳಲ್ಲಿ ಮೀಟಿಂಗ್ ಆದಾಗ ಬರ್ದಿರು ಉಸುಲತಿ ಬಾಬ್ತಿ ಏನೇ ಬಂದ್ರು ನಾನು ಕಟ್ಕೊಡ್ತೀನಿ ಅಂತ ಬಂದ್ ರೆಸಲ್ಯೂಷನ್ ಪಾಸ್ ಮಾಡಿದ್ರು ಅವ್ರೇನೆ. ಹತ್ತನೇ ತಿಂಗಳು ಮೀಟಿಂಗ್ ಇಟ್ಟಾಗ ಈ ರಿಪೋರ್ಟ್ ಬಂತದೆ ಬನ್ನಿ ಇವತ್ತು ಸೈನ್ ಮಾಡಿ ರಿಪೋರ್ಟ್ ಇಸ್ಕೊ ಬರೋದು ಅನ್ನೋದು, ಉಸುಲತಿ ಬಾಬ್ತಿ ನಾನು ಕಟ್ಟಿಕ್ಕಿಲ್ಲ, ನಾನೇನೋ ಸಮಸ್ಯೆನೇ ಮಾಡಿಲ್ಲ, ಅದು ಅವ್ರು ಆಡಿಟರೇ ಸರಿ ಇಲ್ಲ, ಅವ್ರು ಆಡಿಟ್ ಮಾಡಿದ್ರೆ ನನ್ಗೆ ಒಪ್ಪಿಗೆ ಇಲ್ಲ, ನಾನು ಬೇರೆ ಇಲಾಖೆಯಲ್ಲೇ ಮಾಡಿಸ್ತೀನಿ ಅನ್ನೋ ರೀತಿಲಿ ಅವರು ತುಂಡವರ ತಿರುಗಿದ್ರು. ತುಂಡವರ ತಿರುಗ್ಬಿಟ್ಟು ಹಿಂದಿನ ಮೀಟಿಂಗ್ ಪುಸ್ತಕನ ಮಾರ್ಕ್ ಹಾಕಿ ಒಡೆದಾಕ್ಬಿಟ್ಟು ನಿಮ್ಮ.